ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಶಿವಮೊಗ್ಗ ನಗರ ವತಿಯಿಂದ ಬಿಜೆಪಿ ಜೆಡಿಎಸ್ ಪಕ್ಷದ ಷಡ್ಯಂತ್ರವನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದವರು ಷಡ್ಯಂತ್ರವನ್ನು ರೂಪಿಸಿ ಪಾದಯಾತ್ರೆ ನಡೆಸುವುದನ್ನು ಖಂಡಿಸಿ ಶಿವಪ್ಪನಾಯಕ ಪ್ರತಿಮೆಯ ಬಳಿ ಪ್ರತಿಭಟನಾಕಾರರು ಟೈರಿಗೆ ಬೆಂಕಿ ಹಚ್ಚುವುದರ ಮೂಲಕ ಪ್ರತಿಭಟನೆ ನಡೆಸಲಾಯಿತು.
ಇದ್ದಾಗ
ಕರ್ನಾಟಕ ರಾಜ್ಯ ಕಂಡ ಧೀಮಂತ ನಾಯಕ, ಸಾಮಾಜಿಕ ನ್ಯಾಯದ ಹರಿಕಾರ, ದೀನದಲಿತ ಹಿಂದುಳಿದ ವರ್ಗಗಳ ಆಶಾಕಿರಣ, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ರೂಪಿಸಿರುವ ಷಡ್ಯಂತ್ರವನ್ನು ಖಂಡಿಸಲಾಯಿತು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಆರ್ ಪ್ರಸನ್ನಕುಮಾರ್, ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಕಲಗೋಡ್ ರತ್ನಾಕರ್, ಮರಿಯಪ್ಪ, ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಯಾಕೆ ಬಿಡ್ಲಿಲ್ಲ? ಇವ್ರು ಎಂತ ವಿಚಿತ್ರ ಕಾಮುಕರು ಇವರು. ಇವರವೇ ಹಗರಣಗಳು ಇಷ್ಟೆಲ್ಲ ಇದಾವೆ. ಇನ್ನು ಕೇಂದ್ರ ಸರ್ಕಾರ ತಗೊಂಡ್ರೆ ಎಲ್ಲ ಸರ್ಕಾರಿ ಸ್ವಾಮ್ಯ ಬರ್ತದೆ, ಈ ರೋಡ್ ಹರಾಜು ಹಾಕು, ವಿಧಾನಸೌಧ ಹರಾಜು ಹಾಕು ಅಂತೇಳಿ ಆ ರೀತಿ ಇವರು ಎಲ್ಲಾ ಸರ್ಕಾರಿ ಕಂಪನಿಗಳನ್ನ, ರೈಲ್ವೆಯನ್ನ, ಆ ಮೆಸ್ಕಾಂ ಅನ್ನ, ಬಂದರುಗಳ ದುಡ್ಡ ನಿರ್ಮಾಣ ಆಗದೆ ಈ ದುಡ್ಡೆಲ್ಲ ಎಲ್ಲಿಗೆ ಹೋಯ್ತು? ಎಲ್ಲ ಮಿಷನ್ ತಯಾರಿಸುವಂತ ಕಾಂಟ್ರಾಕ್ಟ್ಗಳು, ಈ ದುಡ್ಡೆಲ್ಲ ಎಲ್ಲಿದಾವೆ ಅಂದ್ರೆ ಯಾರ್ಯಾರು ದೇಶದ ಮುಚ್ಚಿಟ್ಕೊಳ್ಳೋದಕ್ಕೆ ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ನಿಮಗೆ ಈ ಶೋಷಿತ ಸಮುದಾಯಗಳ ಪರವಾಗಿ ಒಂದು ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ. ನೀವು ಇದೇ ರೀತಿ ಸಿದ್ದರಾಮಯ್ಯನವ್ರ ಮೇಲೆ ಹೊರ್ಸೋದು.
ಒಂದೆರಡು ಮಾತನ್ನ ಆಡ್ಬೇಕು ಅಂತೇಳಿ ಕೇಳ್ತೀನಿ.
ಶಿವಮೊಗ್ಗ ನಗರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜನ ಯಾರು ಪಕ್ಷ ನೋಡಿ ಬರ್ತಾ ಇಲ್ಲ, ಸಿದ್ದರಾಮಯ್ಯನವರ ಪ್ರೀತಿ ನೋಡಿ. ಸಿದ್ದರಾಮಯ್ಯ ಧೀಮಂತ ನಾಯಕ, ಹಿಂದುಳಿದ ವರ್ಗಗಳ ನಾಯಕ, ಶೋಷಿತರ ನಾಯಕ. ಇಂಥ ಒಂದು ನಾಯಕ ನಮಗೆ ಶಿವ ಕರ್ನಾಟಕ ರಾಜ್ಯದಲ್ಲಿ ಸಿಕ್ಕಿರೋದು ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಮತ್ತು ಆ ಜನರ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾದಂತ ಏಕೈಕ ನಾಯಕ ಬಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಈ ಸತಿ ಮೂವತ್ತಾರು ಸಾವಿರ.
ಏನು ಡೌಟ್ ಇಲ್ಲ, ನಾವು ಸಿದ್ದರಾಮಯ್ಯ ಎಲ್ಲ ಜಾತಿ ಜನಾಂಗ ಸೇರಿರುವಂತ ಅಭಿಮಾನಿಗಳ ಒಂದು ಅಭಿಮಾನಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅಭಿಮಾನಿಗಳು. ಆವತ್ತು ಅವರ ಬರ್ತಡೇ.
ಅಲೆಮಾರಿ ಹಾಗೂ ಎಲ್ಲ ಸಣ್ಣ ಸಣ್ಣ ಸಮಾಜದ ಬ್ಯಾಕ್ವರ್ಡ್ ಕ್ಲಾಸ್ ಎಲ್ಲ ಸೇರಿ ಒಂದು ಸಂಘಟನೆ, ಒಂದು ಶೋಷಿತರ ಒಕ್ಕೂಟ ಅಂತ ಹೇಳಿ ಶಿವಮೊಗ್ಗ ಜಿಲ್ಲಾ ಶಾಖೆಯಲ್ಲಿ ಇವತ್ತು ನಾವು ಭಾರಿ ಜೋರಾಗಿ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ರೋಡ್ ಬಂದ್ ಮಾಡೋದ್ರ ಮೂಲಕ, ಟೈರ್ ಹಚ್ಚೋದ್ರ ಮೂಲಕ ಇವತ್ತು ಒಂದು ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಇವತ್ತು ನಾವು ಪ್ರತಿಭಟನೆಯನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಅವ್ರು ಏನಕ್ಕೆ ಮಾಡ್ತಾ ಇರೋದು ಅಂದರೆ, ಇವತ್ತು ನಾವು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು, ಎಲ್ರಿಗೂ ಗೊತ್ತಿರ್ಬೋದು, ಇವತ್ತು ಯಾವ್ದಾದ್ರು ಒಂದು ಇಡೀ ಭಾರತ ದೇಶದಲ್ಲಿ ಒಂದು ಗ್ಯಾರಂಟಿ ಕೊಟ್ಟು ಬಡ ಜನಕ್ಕೆ ಅರವತ್ತು ಸಾವಿರ ಕೋಟಿ ನೇರವಾಗಿ ಯಾವುದೇ ಒಬ್ಬ ಮಧ್ಯವರ್ತಿ ಇಲ್ಲದೆ ಹೋಗ್ತಾರೆ, ಅಕೌಂಟಿಗೆ ಹೋಗ್ತಾರೆ ಅಂತದ್ದು ಯಾರೋ ಒಬ್ಬ ಸಿ ಎಂ ಮಾಡಿದ್ದಾರೆ ಅಂದರೆ ಅದು ನಮ್ಮ ಸಿದ್ದರಾಮಯ್ಯನವರು. ಈ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರಿಗೆ ಒಬ್ಬ ಬಡವರ ಪರವಾಗಿ ಯಾರೇ ಒಬ್ಬರು ನಿಂತರೂ ಕೂಡ, ಅದರಲ್ಲೂ ಕೂಡ ಒಬ್ಬ ಹಿಂದುಳಿದ ವರ್ಗ ನಾಯಕ ಈ ಥರ ಒಂದು ಯೋಜನೆ ಕೊಟ್ಟು ಇನ್ನೂ ಹತ್ತರಿಂದ ಇಪ್ಪತ್ತು ವರ್ಷ ಕಾಲ ಕಾಂಗ್ರೆಸ್ ಸರ್ಕಾರನೇ ಇಲ್ಲಿ ಅಧಿಕಾರದಲ್ಲಿರೋ ಥರ ಮಾಡಿದ್ದಾರೆ. ಅದನ್ನು ಹೆಂಗಾದರೂ ಮಾಡಿ ಒಂದು ಕಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಸಿದ್ದರಾಮಯ್ಯರ ಮೇಲೆ ಮೂಡ ಹಗರಣ ಅಂತ ಹೇಳಿ ಏನು ಮಾಡಿದಾರೋ ಅದು ಎಲ್ಲ ಅವರ ಪರಿಕಲ್ಪನೆ. ಏನು ಅವರಿಗೆ ಒಂದು ಕೊಡಬೇಕಾದ ಎಲ್ಲ ಕಡೆ ಗೊತ್ತು. ಇಲ್ಲಿ ಶಿವಮೊಗ್ಗದಲ್ಲಿ ಸೂಡ ಇರೋ ಥರ ಮಂಗಳೂರು, ಮೈಸೂರಲ್ಲಿ ಮೂಡ ಇದೆ. ಮೂಡದಲ್ಲಿ ನಮಗೆ ಏನೇ ಒಂದು ಜಾಗ ಕೊಟ್ಟರೆ ಕೂಡ ಅದರಲ್ಲಿ ಆ ರೈತನಿಗೆ ಅರ್ಧ ಪಾಲು ಫಿಫ್ಟಿ ಫಿಫ್ಟಿ ಅಂತ ರೇಷಿಯೋ ಕೊಡ್ತಾರೆ. ಅದೇ ರೀತಿ ಸಿದ್ದರಾಮಯ್ಯರಿಗೂ ಕೊಟ್ಟಿದ್ದಾರೆ. ಅದು ಆಗಿರೋದು ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗ. ಅವ್ರು ಅವಾಗೇ ಹಗರಣ ಏನಾರು ಆಗಿದ್ರೆ ಅಲ್ಲೇ ಮಾಡ್ಕೊಬೇಕಿತ್ತು. ಅದನ್ನು ಕಾದಿ ಇವತ್ತು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿ ಇವತ್ತು ಆಟ ಆಡ್ತಾ ಇರೋದು ನಮಗೆ ಭಾಳ ಬೇಸರದ ಸಂಗತಿ. ಇವತ್ತು ನಾವು ಈ ಹಗರಣ ಬಗ್ಗೆ ಮಾತಾಡ್ತಿರೋರು ಯಾರು? ನಮ್ಮ ಯಡಿಯೂರಪ್ಪನವರು ಮತ್ತು ಅವ್ರ ಮಗ ವಿಜಯೇಂದ್ರನವರು. ನೀವು ನೋಡ್ಬೋದು, ಶಿವಮೊಗ್ಗದಲ್ಲಿ ಆ ಕಡೆ ಎಡ ಬಲಗಡೆ ಅಥವಾ ಎಡಗಡೆ ಯಾವುದೇ ದಿಕ್ಕಲ್ಲಿ ನೋಡಿದ್ರು ಕೂಡ ಇವತ್ತು ಆಸ್ತಿ ಇರೋದು ಯಾರ್ದಂದ್ರೆ ಅದು ಯಡಿಯೂರಪ್ಪನವ್ರದ್ದು. ಯಡಿಯೂರಪ್ಪನವ್ರ ಆಸ್ತಿ ಎರಡು ಸಾವಿರದ ಒಂಬತ್ತರಲ್ಲಿ ಎಷ್ಟಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟಿತ್ತು ಅಂತ ಹೇಳಿ ಅವರ I T returns ನೋಡ್ಬಿಟ್ರೆ ಸಾಕು ನಿಮಗೆ. ಯಾರು ಭ್ರಷ್ಟಾಚಾರಿ, ಭ್ರಷ್ಟಾಚಾರದಲ್ಲಿ ಪಿತಾಮಹ ಯಾರು ಅಂದರೆ ಇವತ್ತು ವಿಜಯೇಂದ್ರ. ಯಾಕಂದರೆ ಫೋರ್ ಟ್ವೆಂಟಿ ವಿಜಯೇಂದ್ರ ಅಂತ ನಾವು ಎಲ್ರಿಗೂ ಗೊತ್ತಿರೋಂಥದ್ದು. ಅವ್ರ ಅಪ್ಪನ ಚೋಟ ಸೈನ್ ಹಾಕಿ ಅವ್ರ ಅಪ್ಪನ ಜೈಲಿಗೆ ಕಳಿಸಿ ಒಬ್ಬ ಯಾರೋ ಒಬ್ಬ ಮಗ ಇದ್ದಾನೆ ಇಡೀ ರಾಷ್ಟ್ರದಲ್ಲಿ ಅಂತಂದರೆ ಅದು ವಿಜಯೇಂದ್ರ ಅಂತ ಹೇಳಕ್ಕೆ ನೇರವಾಗಿ ನಾವು ಆಪಾದನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ದೊಡ್ಡ ಗೌಡ್ರು ಅಂತ ಏನು ಹೇಳ್ತೀವಿ, ಮಣ್ಣಿನ ಮಗ ಅಂತ ಏನು ಹೇಳ್ತೀವಿ, ದೇವೇಗೌಡರ ಕುಟುಂಬ ಇವತ್ತು ದೊಡ್ಡದಾಗಿ ಕುಮಾರಸ್ವಾಮಿಯನ್ನು ಹೋಗ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿರೋ ಬಿದ್ದಿರೋ ಹೆಗಡೆನ ಫಸ್ಟ್ ನೋಡ್ಕೊಳ್ರಿ ಸ್ವಾಮಿ. ಯಾರು ಗಂಡಸರು ಹೋಗಂಗಿಲ್ಲ ಹೊರಗಡೆ, ಹೆಣ್ಮಕ್ಳು ಹೋಗಂಗಿಲ್ಲ ಅಂತ ಒಂದು ಕಾಲ ಇವತ್ತು ಬಂದಿದೆ. ಅದು ಯಾರಿಂದ ಅಂತ ಹೇಳಿದ್ರೆ ಅದು ನಿಮ್ಮ ರೇವಣ್ಣನವರ ಮಕ್ಕಳು, ಅವರಿಬ್ಬರು ಕೂಡ ಜೈಲಲ್ಲಿದ್ದಾರೆ. ಅವತ್ತು ಯಡಿಯೂರಪ್ಪನವರು ಕೂಡ ಜೈಲಲ್ಲಿದ್ದರು. ಇಂಥ ಜೈಲಲ್ಲಿರೋ ಕುಟುಂಬ ಸೇರ್ಕೊಂಡು ಇವತ್ತು ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಿರೋದು ಇವತ್ತು ಅವರಿಗೆ ನಾಚಿಕೆ ಆಗೋ ಸಂಗತಿ. ಅವರಿಗೆ ಫಸ್ಟು ಏನಾದ್ರು ನೈತಿಕತೆ ಇತ್ತು ಅಂತ ಹೇಳಿದ್ರೆ ಈ ಕೂಡಲೇ ಅವರು ಮಾಡ್ತಿರೋ ಪಾದಯಾತ್ರೆ, ಪಾದಯಾತ್ರೆನ ಪದಕ್ಕೆ ಇವತ್ತು ಅರ್ಥ ಇಲ್ಲ. ಇವತ್ತು ಪಾದಯಾತ್ರೆನ ಪದಕ್ಕೆ ಅರ್ಥ ಬರ್ಬೇಕಾದ್ರೆ ನೀವು ಫಸ್ಟು ಪಾದಯಾತ್ರೆನ ಮೊಟೆ ಮೊಡಗೊಳಿಸ್ರಿ, ಇಲ್ಲಾಂದ್ರೆ ನೀವು ಹೊರಗೆ ಹೋಗ್ರಿ, ಬೇರೆ ಯಾರಿದಾರು ಅವ್ರು ಮಾಡ್ತಾರೆ ತಕ್ಕನಂತೆ ಉತ್ತರ ನಮ್ಮ ಸಿದ್ದರಾಮಯ್ಯ ರೆಡಿ ಇಟ್ಟಿದ್ದಾರೆ. ಅದ್ರ ಪರವಾಗಿ ಅವರು ಉತ್ತರ ಕೊಡ್ತಾರೆ. ನಾವೆಲ್ಲರೂ ಕೂಡ ಎಲ್ಲ ಒಬ್ಬ ಇಲ್ಲಿ ಏನಾಗ್ತಾ ಇರೋದು ಅಂದ್ರೆ ಮುಖ್ಯವಾಗಿ ಒಬ್ಬ ಹಿಂದುಳಿದ ನಾಯಕ ಇವತ್ತು ಮೇಲೆ ಹೋಗ್ತಿರೋರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅಂತ ಹಿಂದುಳಿದ ನಾಯಕನ ದಮನವನ್ನು ಮಾಡೋಕ್ಕೆ ಹೊರಟಿರುವಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ ನಾಯಕರುಗಳಿಗೆ ನಾವು ಇವತ್ತು ಧಿಕ್ಕಾರ ಹೇಳ್ತಾ, ಇವತ್ತು ನಾವು ಶಿವಮೊಗ್ಗ ಏನೇ ಅಂದ್ರೂ ಕೂಡ ಒಂದು ಪ್ರತಿಭಟನೆಯ ನೆಲೆಬೀಡು. ಇಲ್ಲಿ ನಾವು ಇವತ್ತು ಮಾಡಿರೋ ಸಾಂಕೇತಿಕವಾಗಿ ನೀವೇನಾದ್ರು ಇದನ್ನು ಇನ್ನೂ ಮುಂದುವರಿಸಿದ್ರೆ ಅದನ್ನು ನಾವು ಇನ್ನೂ ರಾಜ್ಯ ಮಟ್ಟದಲ್ಲಿ ಬಾರಿ ಇವತ್ತೆಲ್ಲ ಇವತ್ತು ಶೋಷಿತರ ಒಕ್ಕೂಟ ನಮಗೆ ಬರೀ ಶಿವಮೊಗ್ಗ ಜಿಲ್ಲೆಯಲ್ಲ, ಬೆಳಗಾಮು, ಯಾದಗಿರಿ, ದಾವಣಗೆರೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇವತ್ತು ನಡೀತಾ ಇದೆ. ಇದು ಬರೀ ಸಾಂಕೇತಿಕವಾಗಿ. ನೆಕ್ಸ್ಟು ರಾಜ್ಯ ಮಟ್ಟದಲ್ಲಿ ನಿಮ್ಮ ಮನೆಗಳಿಗೆ ನೀವೆಲ್ಲೆಲ್ಲಿ ಭ್ರಷ್ಟಾಚಾರ ಮಾಡಿ ನೀವೆಲ್ಲ ಆಸ್ತಿ ಮಾಡಿರೋ ನೀವು ಯಡಿಯೂರಪ್ಪ ನಿಮಗೆ ನಾಚಿಕೆ ಆಗ್ಬೇಕು. ಇವತ್ತು ನಿಮ್ಮ ಹೋಗಿ ಅಲ್ಲಿ ಮುಡ್ಕೋ ಕಾಲೋನಿ ಒಳಗೆ ಮೊದಲನೇದಾಗಿ ನಿಮ್ಮ ಮನೆ ಕೆಲಸದವ್ರಿಗೆ ಸೈಟ್ ಕೊಡಿಸ್ತೀರಿ ನೀವು, ಆಮೇಲಿಂದ ಸೀದಾ ನಿಮ್ಮ ಮಕ್ಕಳಿಗೆ ಸೈಟ್ ಮಾಡ್ಕೊಂಡಿದ್ದೀರಾ. ಹೋಗಿ ಇವತ್ತು ಇವತ್ತಲ್ಲಿ ನೋಡೋಗ್ರಿ ಜಾಗ ಯಾರ ಹೆಸರಲ್ಲಿದೆ ಅಂತ. ನಿಮ್ಮ ಮಗಳು ಯಾರು ಪೆಸಿಟ್ ಓನರ್ ಇದ್ದಾಳೋ ಅವಳ ಹೆಸರಲ್ಲಿ ಇವತ್ತಿದೆ. ಅದೇ ರೀತಿ ಈ ಬಿ ಆರ್ ಪಿ ಹತ್ರ ಎಲ್ಲೋ ಇನ್ನೂರ ತೊಂಬತ್ತು ಎಕರೆ ಮಾಡ್ಕೊಂಡಿದ್ದೀರಾ, ಬರೀ ಪಾಣಿ ಹಂಗೆ ಇದೆ ಇವತ್ತಿಗೂ ಬೇರೆ ರೈತರ ಹೆಸರಲ್ಲಿ, ರಿಜಿಸ್ಟರ್ ಮಾತ್ರ ವಿಜಯೇಂದ್ರನ ಹೆಸರಲ್ಲಿದೆ. ಇಂಥ ಒಬ್ಬ ಹಗರಣಗಳ ಸರದಾರ ವಿಜಯೇಂದ್ರನ ಕುಟುಂಬ ಹಾಗೂ ಯಡಿಯೂರಪ್ಪನ ಕುಟುಂಬ ಇವತ್ತು ಸಿದ್ದರಾಮಯ್ಯ ಕಪ್ಪು ಚುಕ್ಕಿಯಲ್ಲಿರೋ ನಮ್ಮ ನಾಯಕರ ಮೇಲೆ ಇವತ್ತು ಪ್ರತಿಭಟನೆ ಮಾಡಿಕೊಟ್ಟಿರೋದು ಇದೊಂದು ದುರಂತ ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಪ್ರಧಾನವರ ನೇತೃತ್ವದಲ್ಲಿ ಇವತ್ತು ಮಾಡಿದ್ದೀವಿ. ಮುಂದೆ ಇದನ್ನು ಇನ್ನೂ ಉಗ್ರವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ರಾಮಚಂದ್ರನವರ ನೇತೃತ್ವದಲ್ಲಿ ಇನ್ನೂ ದೊಡ್ಡದಾಗಿ ಮಾಡ್ತೀವಿ ಅಂತ ಹೇಳಕ್ಕೆ ಈ ಸಂದರ್ಭ ಇಷ್ಟಪಡ್ತಾ ಇದೀವಿ.
ಸಾಮಾಜಿಕ ನ್ಯಾಯವನ್ನು ಮೂಲಕ ಎಲ್ಲ ಜನಾಂಗಕ್ಕೆ ರಾಜಕೀಯವಾಗಿ.